ಅರವತ್ತು ಪರ್ಸೆಂಟು ಬೇರ್ ಮಾಡಬೇಕು ಅಂದರೆ ನೂರು ದಿನ ಇದ್ದಿದ್ದು ನೂರಿಪ್ಪತ್ತೈದು ದಿನಕ್ಕೆ ಎಕ್ಸ್ಟೆನ್ಷನ್ ಆಗಿದೆ ಟೈಮ್ ಪೀರಿಯಡು. ಸಾವಿರ ಕೋಟಿ ಇವತ್ತು ಕರ್ನಾಟಕ ರಾಜ್ಯ ವರ್ಷಕ್ಕೆ ಈ ಒಂದು ಯೋಜನೆಗೆ ಬೇರ್ ಮಾಡಬೇಕಾಗ್ತದೆ. ನಾನು ಕೇಳುವಂಥ ಪ್ರಶ್ನೆ, ನೀವು ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಐವತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದೀವಿ ಅಂತ ಹೇಳಬೇಕಾದ್ರೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ ಅಂದರೆ ಮಹಿಳೆಯರನ್ನ ಸಬಲರಾಗಿ ಮಾಡ್ತಿದ್ದೀವಿ, ಯುವಕರನ್ನ ಸಬಲರಾಗಿ ಮಾಡ್ತಿದ್ದೀವಿ ಅಂತಕ್ಕಂಥದ್ದನ್ನೇನು ಚರ್ಚೆ ಮಾಡ್ತೀರಿ? ಕೂಲಿ ಕಾರ್ಮಿಕರನ್ನು ಸಬಲರಾಗಿ ಮಾಡ್ರಪ್ಪ, ಅವ್ರಿಗೂ ಆರ್ಥಿಕವಾಗಿ ಶಕ್ತಿ ತುಂಬಿಸಿ. ಇಲ್ಲ ಒಂದು ಒಪ್ಕೊಬಿಡಿ. ಮಾತೆತ್ತಿದ್ರೆ ಈಗ ಮಾರ್ಚ್ ತಿಂಗಳಲ್ಲಿ ಮತ್ತೆ ಇನ್ನೊಂದು ಬಡ್ಜೆಟ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಕಳೆದ ಬಾರಿ ಕೇಳಿದ್ವಿ, ನಾಲ್ಕು ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಬಡ್ಜೆಟ್ಟು, ಸಂಪತ್ಭರಿತವಾದಂಥ ರಾಜ್ಯ, ರಾಜ್ಯದಲ್ಲಿ ಹಣಕಾಸಿನ ಸಮಸ್ಯೆ ಏನಿಲ್ಲ, ಸಾಕಷ್ಟು ಆರ್ಥಿಕವಾಗಿ ಸದೃಢವಾಗಿರ್ತಕ್ಕಂಥ ರಾಜ್ಯ ಅಂತ ನಿಮಗೆ ನೀವು ಬೆಂತಟ್ಕೊಂಡು ಹೇಳಬೇಕಾದ್ರೆ ಐವತ್ತೈದು ಸಾವಿರ ಕೋಟಿ ನೀವು ಗ್ಯಾರಂಟಿ ಸ್ಕೀಮ್ಸ್ಗೆ ಇಟ್ಟಿದ್ದೀವಿ ಅಂದಾಗ ಸಾವಿರ ಕೋಟಿ ಯಾವ ಲೆಕ್ಕ ನಿಮಗೆ? ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಆಗಿದೆಯಲ್ಲ ಟೈಮ್ ಎಕ್ಸ್ಟೆನ್ಷನ್ನು. ಇಲ್ಲ ದುಡ್ಡಿದೆಯಾ ದುಡ್ಡಿಲ್ವಾ ಖಜಾನೆನಲ್ಲಿ ಹೇಳ್ಬಿಡಿ. ಇಲ್ಲ ನಿನ್ನೆ ಒಂದಾಯ್ತಲ್ಲ ಅಬ್ಕಾರಿ ಇಲಾಖೆಯಲ್ಲಿ ಒಂದು ವಿಚಾರ ಬಂತಲ್ಲ ಆಚೆ, ಪಾಪ ಆತ ನಿನ್ನೆ ಆ ಸಂದರ್ಶನದಲ್ಲಿ ನೋಡ್ತಾ ಇದ್ದೆ, ಆತನ ಅಸಹಾಯಕತೆ ಯಾವ ಮಟ್ಟಕ್ಕೆ ಹೊರಗಡೆ ಹಾಕ್ಕೊಂಡಿದ್ದಾರೆ ಆ ಸಂದರ್ಶನದಲ್ಲಿ ಅಂದರೆ, ಸ್ವಂತ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದ ವ್ಯಕ್ತಿ, ವರ್ಣ ವಿಧಾನಸಭಾ ಕ್ಷೇತ್ರದ ವ್ಯಕ್ತಿ. ಹಲವಾರು ಬಾರಿ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ವಿ, ಮುಖ್ಯಮಂತ್ರಿಗಳು ಹೇಳಿದ್ವಿ ನಾವು, ಸರ್ ಈ ರೀತಿ ನಡೀತಾ ಇದೆ, ಪ್ಯೂನಿಂದ ಹಿಡಿದು ಚುನಾಯಿತಿ ಪ್ರತಿನಿಧಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಅಧಿಕಾರಿಗಳಿಂದ ಹಿಡಿದು ಇವತ್ತು ಸಂಪೂರ್ಣ ದಂಧೆಗೆ ಇಳಿದು ಬಿಟ್ಟಿದ್ದಾರೆ. ನೀವು ಇಂಥ ದಂಧೆಗಳನ್ನ ಕಟೌಟ್ ಮಾಡ್ಕೊಂಡ್ರೆ ಸಾವಿರ ಕೋಟಿ ಒಂದ್ಸದ್ ಯಾವ ದೊಡ್ಡ ವಿಚಾರ ರೀ ನಿಮಗೆ?